ಹತ್ತು ಹನ್ನೊಂದು ಲೀಡಿಂಗ್ ಎಜ್ ಆಪರ್ಚುನಿಟಿ ಇದೆ, ಆಪರ್ಚುನಿಟಿ ಇದೆ ಇಲ್ಲಿ. ಕಾಯ್ತಾ ಇರೋದು ಫೀಲ್ಡರ್ ಎಕ್ಸಾಕ್ಟ್ಲಿ ಇಲ್ಲಿ. ಎದೆ ಮುರಿದೋಗತ್ತೆ ಇಲ್ಲಿ, ಎದೆ ಖಂಡಿತ ನಿಂತೋಗತ್ತೆ. ಕರೆಕ್ಟ್ ಬ್ಯಾಕಪ್ ಅಲ್ಲಿ ಎಂಟು ಸ್ಲಾಟ್ ಅಲ್ಲಿ ಇರ್ಲಿಲ್ಲ. ವಿಕೆಟ್ ಬಂದಾಯ್ತು. ಸಿ ಎಸ್ ಕೆ ಈಗ ಟ್ರಬಲ್ ಅಲ್ಲಿ ಇದ್ದಾರೆ. ಗೇಮ್ ಅಲ್ಲಿ ವಾಪಸ್ ಆರ್ ಸಿ ಬಿ. ಎಸ್ ಗೆ ಲಾಕ್ ಬಂದಾಯ್ತು ಇಲ್ಲಿ. ಧೋನಿ ಲಾಂಗ್ ವಾಕ್ ಇವಾಗ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಹೊಸ ಬಾಲ್. ಈ ಪಂದ್ಯ ಸಿ ಎಸ್ ಕೆ ಗೆ ಆದಾಯ. ಆಲ್ರೆಡಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಆರ್ ಸಿ ಬಿಗೆ ಬೇಕಾಗಿರುವಂತ ಒಂದು ಪಂದ್ಯ ಆಗ್ತಾ ಇದೆ. ಲಾಸ್ಟ್ ಬಾಲ್ ಉಳಿದಿದೆ, ಬಟ್ ಈ ಬಾಲ್ ಮೋಸ್ಟ್ ಇಂಪಾರ್ಟೆಂಟ್ ಬಾಲ್ ಆಗಿತ್ತು.
ಲಾಸ್ಟ್ ಬಾಲ್ ನೀಟಾಗಿ ಡೆಲಿವರಿ ಮಾಡಿದ್ರೆ ಸಾಕು, ರಿಸಲ್ಟ್ ಏನೇ ಆಗಲಿ ಚಿಂತೆ ಇಲ್ಲ.
ಇಲ್ಲ, ಜಾಯಿನ್ ಆಗಿ ವಿಡಿಯೋ ವಿಡಿಯೋ.
ನೋ ಬಾಲ್ ಬೇಡ, ವೈಡ್ ಬೇಡ, ಸಿಂಪಲ್ ಆಗಿ ಬೌಲಿಂಗ್ ಮಾಡೋ ಕಡೆ ಗಮನ ಕೊಟ್ರೆ ಸಾಕು. ಅದನ್ನೇ ಹೇಳ್ತಾ ಇರ್ತಾರೆ ಕ್ಯಾಪ್ಟನ್ ಮತ್ತೆ ವಿರಾಟ್ ಕೊಹ್ಲಿ ಆಗ್ಲಿ. ಈ ಒಂದು ಮೂಮೆಂಟ್ ಅಲ್ಲಿ ಆರ್ ಸಿ ಬಿಗೆ ಅಂತೂ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಮೊದಲನೇ ಬಾಲ್ ಆರು ರನ್ ಕೂಡ ಸೂಪರ್ ಬೌಲಿಂಗ್.
ಬಂದಿಲ್ಲ. Dot ball. One of the greatest seasons ಇವಾಗ ಆರ್ ಸಿ ಬಿಗೆ. ಆರ್ಚ್ ರೈವಲ್ ಸಿ ಎಸ್ ಕೆ beat ಮಾಡಾಗಿದೆ. Match ಗೆಲ್ಲದಲ್ದಿರ play of ಗೆ ಕ್ವಾಲಿಫೈ ಆಗ್ತಾ ಇದ್ದೀವಿ. One of the greatest season ಅಂತ ಹೇಳಿದ್ರು ಕೂಡ ಇದು ರಿಡಮ್ಷನ್ ಟೈಮ್ ಏನೆ. ಟಾಪ್ ಕ್ವಾಲಿಟಿ ಫೀಲ್ಡಿಂಗ್ ಇದು ಮಾತ್ರ unbelievable feel. R C B forever, ಅದಕ್ಕೋಸ್ಕರ ಎಮೋಷನ್ಸ್ ಫಾರ್ ಎವರ್.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.